ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಕ್ಕಪಕ್ಕ ಮನೆಗಳು ಎಲ್ಲರೂ ಕೂಡ ಅನ್ಯೋನ್ಯತೆಯಿಂದ ಇರ್ತೀವಿ. ಅಕ್ಕಪಕ್ಕದ ಮನೆಯವರು ಅನ್ಯೋನ್ಯತೆಯಿಂದ ಇರೋದ್ರಿಂದ ತುಂಬಾ ಲಾಭ ಇರುತ್ತೆ. ನೆರೆಯವರ ಹೊರೆಯವರ ಸಂಬಂಧ ಸಂಬಂಧಿಕರಿಗಿಂತಲೂ ಹೆಚ್ಚಾಗಿರುತ್ತೆ. ಯಾಕೆಂದರೆ ಯಾವುದೇ ಕಷ್ಟ ಸುಖಗಳು, ಇವಾಗ ಯಾರಿಗೋ ನಮಗೊಂದು ಏನೋ ಆಪತ್ತು ಬಂದಿದೆ ಅಂತಂದರೆ ಸಡನ್ನಾಗಿ ಬರುವಂಥವರು ಎಲ್ಲೋ ಇರುವಂಥ ಸಂಬಂಧಿಕರಲ್ಲ, ಪಕ್ಕದ ಮನೆಯವರೇ ಆಗಿರ್ತಾರೆ. ಹೀಗಾಗಿ ಅಕ್ಕಪಕ್ಕದ ಮನೆಯವರ ಜೊತೆಗೆ ನಾವು ತುಂಬ ಅನ್ಯೋನ್ಯತೆಯಿಂದ ಇರಬೇಕಾಗತ್ತೆ ಯಾವಾಗಲೂ ಕೂಡ ಅಷ್ಟೇ. ಇದು ಎಲ್ರಿಗೂ ಗೊತ್ತಿರುವಂಥದ್ದೇ. ಹಾಗಾಗಿ ನೆರೆ ಹೊರೆಯವರ ಜೊತೆಗೆ ನಾವು ತುಂಬ ಫ್ರೀಯಾಗಿ, ತುಂಬ ಕ್ಲೋಸ್ ಆಗಿ, ಫ್ರೆಂಡ್ಲಿಯಾಗಿ ಇರ್ತೀವಿ. ಸೊ ಇಲ್ಲಿ ಕೆಲವೊಂದಿಷ್ಟು ವಸ್ತುಗಳನ್ನು ಅವರಿಗೆ ಕೊಡ್ತಾ ಇರ್ತೀವಿ, ಅವ್ರ ಕಡೆಯಿಂದನೂ ಕೂಡ ಇಸ್ಕೊಳ್ತಾ ಇರ್ತೀವಿ. ಎಷ್ಟೇ ಅನ್ಯೋನ್ಯತೆಯಿಂದ ಇದ್ದರೂ ಕೂಡ ನಾವು ಕೆಲವೊಂದು ಸಾರಿ ಕೆಲವೊಂದು ವಸ್ತುಗಳನ್ನು ಅವಾಯ್ಡ್ ಮಾಡಬೇಕಾಗತ್ತೆ, ಕೊಡುವಂಥದ್ದನ್ನು ಅವಾಯ್ಡ್ ಮಾಡಬೇಕಾಗತ್ತೆ, ಇಸ್ಕೊಳ್ಳುವಂಥದ್ದನ್ನು ಕೂಡ ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ಯಾವೆಲ್ಲ ವಸ್ತುಗಳನ್ನು ಅದು ರಾತ್ರಿ ಸಮಯದಲ್ಲಿ ಕೊಡಬಾರ್ದು ಅಂತ. ಅಕ್ಕಪಕ್ಕದ ಮನೆಯವರು ರಾತ್ರಿ ಆದ್ರೇನು ಹಗಲಾದ್ರೇನು ಬರ್ತಾನೆ ಇರ್ತೀವಿ, ಹೋಗ್ತಾನೆ ಇರ್ತೀವಿ. ಅವ್ರ ಮನೆಗೆ ನಾವು ಬರುವಂಥದ್ದಾಗಿರ್ಬೋದು, ನಮ್ಮ ಮನೆಗೆ ಅವ್ರು ಬರುವಂಥದ್ದಾಗಿರ್ಬೋದು, ಇದು ಕಾಮನ್ ಆಗಿರುತ್ತೆ. ಅಂಥ ಸಂದರ್ಭದಲ್ಲಿ ರಾತ್ರಿ ಸಮಯದಲ್ಲಿ ಏನಾದರೂ ಯಾವುದಾದ್ರೂ ವಸ್ತುಗಳನ್ನು, ಈಗ ನಾನು ಹೇಳ್ತಾ ಇರುವಂಥ ವಸ್ತುಗಳನ್ನು ಅವರೇನಾದರೂ ಕೇಳ್ಪಟ್ರೆ ಅಥವಾ ನೀವು ಇಸ್ಕೊಬರಬೇಕು ಅಂದರೂ ಕೂಡ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಏನೆಲ್ಲ ವಸ್ತುಗಳು ಅಂತ ಸ್ವಲ್ಪ ವಸ್ತುಗಳನ್ನು ಹೇಳ್ತಾ ಹೋಗ್ತೀನಿ. ಅವನ್ನೆಲ್ಲವನ್ನು ಕೂಡ ಮೈಂಡಲ್ಲಿ ಇಟ್ಕೊಂಡು ಇನ್ನು ಮುಂದೆ ಇಷ್ಟು ಇಲ್ಲಿವರೆಗೂ ನಾವು ಏನು ಮಾಡಿರ್ತೀವೋ ಗೊತ್ತಿಲ್ಲ, ಬಟ್ ಈ ವಿಡಿಯೋ ನೋಡಿದ ಮೇಲೆ ಅವುಗಳನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ನಿಮಗೂ ಕೂಡ ಒಳ್ಳೆಯದಾಗತ್ತೆ. ನಿಮ್ಮ ಮನೇಲಿ ಲಕ್ಷ್ಮೀದೇವಿ ನೆಲೆಸಿರ್ತಾಳೆ, ನೀವು ಕೂಡ ಧನದಿಂದ ತುಂಬ ಆಕರ್ಷಣೆ ಆಗ್ತೀರಾ, ಹಾಗೆ ನೀವು ಕೂಡ ಸುಖಕರವಾಗಿ ಜೀವನವನ್ನು ನಡೆಸ್ತೀರಾ ಅಂತ ಇದು ನಮ್ಮ ಹಿರಿಯರು ನಮಗೆ ಕೊಟ್ಟಿರುವಂಥ ಸಲಹೆ ಆಗಿರುತ್ತೆ. ಹಾಗಾದರೆ ಮೊದಲನೇದಾಗಿ ನೋಡೋದಾದರೆ ರಾತ್ರಿ ಸಮಯದಲ್ಲಿ ಈ ವಸ್ತುಗಳನ್ನು ಯಾರಿಗೂ ಕೊಡಬಾರ್ದು. ಸ್ವಲ್ಪ ಹೆಪ್ಪಿಗೋ ಅಥವಾ ಏನಕ್ಕೋ ಮೊಸರನ್ನು ಕೇಳ್ತಾ ಇರ್ತಾರೆ. ಸೊ ನೀವು ಆ ಸಮಯದಲ್ಲಿ ಅವಾಯ್ಡ್ ಮಾಡಬೇಕಾಗತ್ತೆ. ಮೊಸರನ್ನು ಯಾವುದೇ ಕಾರಣಕ್ಕೂ ನೈಟ್ ಸಮಯದಲ್ಲಿ ಯಾರಿಗೂ ಕೂಡ ಕೊಡಬಾರ್ದು. ಪಕ್ಕದ ಮನೆಯವರು ಅಂತಲ್ಲ ಅಥವಾ ಬೇರೆ ಯಾರೇ ಅಂತ ಅಲ್ಲ, ಯಾರಾದರೂ ಕೇಳಿದರು ಅಂತಂದರೆ ಈ ಮೊಸರನ್ನು ಕೊಡುವಂಥದ್ದನ್ನು ಅವಾಯ್ಡ್ ಮಾಡಬೇಕು. ಮೊಸರು ಆಗಿರ್ಬೋದು, ಹಾಲಾಗಿರ್ಬೋದು, ಬೆಣ್ಣೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಈ ನಾಲ್ಕು ವಸ್ತುಗಳು ಶ್ರೀಕೃಷ್ಣ ಪರಮಾತ್ಮನಿಗೆ ಅತ್ಯಂತ ಪ್ರಿಯವಾದಂಥ ವಸ್ತುಗಳಾಗಿರ್ತವೆ. ಈ ವಸ್ತುಗಳನ್ನು ನೀವೇನಾದರೂ ನೈಟ್ ಸಮಯದಲ್ಲಿ ಯಾರಿಗಾದರೂ ಕೊಟ್ಟರೆ ಅಂತ ಹೇಳಿದ್ರೆ ಶ್ರೀಕೃಷ್ಣನ ಪರಮಾತ್ಮನ ಅನುಗ್ರಹ ನಿಮ್ಮ ಮನೆಯ ಮೇಲೆ ಕಡಿಮೆ ಆಗತ್ತೆ ಅಂತ. ಸೊ ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಈ ವಸ್ತುಗಳನ್ನು ನೈಟ್ ಸಮಯದಲ್ಲಿ ಯಾರಿಗೂ ಕೂಡ ಕೊಡಬಾರ್ದು. ಯಾವ್ಯಾವ ವಸ್ತುಗಳು ಅಂತಂದರೆ ಮೊಸರು, ಬೆಣ್ಣೆ, ತುಪ್ಪ ಮತ್ತು ಹಾಲು. ಈ ಅಂದರೆ ಹಾಲಿನಿಂದ ಉತ್ಪತ್ತಿಯಾದಂಥ ಏನೆಲ್ಲ ಪದಾರ್ಥಗಳಿದಾವಲ್ವ, ಅವನ್ನ ಯಾವನ್ನು ಕೂಡ ನೈಟ್ ಸಮಯದಲ್ಲಿ ಯಾರಿಗೂ ಕೂಡ ಕೊಡಬಾರ್ದು ಅಂತ.
ಇನ್ನು ಎರಡನೆಯದಾಗಿ ಗಿಣ್ಣ. ಗಿಣ್ಣವನ್ನು ತುಂಬ ಶ್ರೇಷ್ಠವಾಗಿರುವಂಥದ್ದು ಗಿಣ್ಣ. ಗಿಣ್ಣಕ್ಕೆ ಒಂದು ಗಾದೆ ಮಾತೆ ಇದೆ, ಹೊನ್ನು ಕೊಟ್ಟರು ಗಿಣ್ಣು ಸಿಗಲ್ಲ ಅಂತ. ಸೊ ಅಷ್ಟು ಒಂದು ಪಾವಿತ್ರ್ಯತೆಯನ್ನು ಹೊಂದಿದೆ. ನಾವೇನು ಮಾಡ್ತೀವಿ, ಇವಾಗ ನಮಗೆ ನಮ್ಮ ಮನೆಯಲ್ಲಿ ಯಾವುದೋ ಒಂದು ಹೈನ ಇರತ್ತೆ, ಅಂದರೆ ಆಕಳನೋ ಅಥವಾ ಎಮ್ಮೆದೋ ಒಂದು ಹೈನ ಇರತ್ತೆ. ಸೊ ಕರು ಹಾಕಿದಾಗ ಸಡನ್ನಾಗಿ ಗಿಣ್ಣವನ್ನು ಮಾಡ್ತಾ ಇರ್ತೀವಿ. ಆ ಸಂದರ್ಭದಲ್ಲಿ ಅಕ್ಕಪಕ್ಕದ ಮನೆಯವರು ಕೂಡ ತಿನ್ನಬೇಕು, ಕೊಡಬೇಕು ಅನ್ನುವಂಥ ಮನೋಭಾವನೆ ನಮಗೆಲ್ರಿಗೂ ಕೂಡ ಇರುತ್ತೆ. ಆಗ ನಾವೇನು ಮಾಡ್ತೀವಿ, ಈ ಗಿಣ್ಣನ್ನು ಕೊಡ್ತೀವಿ. ಗಿಣ್ಣನ್ನು ನೀವು ಬೆಳಗ್ಗೆ ಸಮಯದಲ್ಲಿ ಕೊಡಿ, ಹಗಲು ಸಮಯದಲ್ಲಿ ಯಾರಿಗೆ ಬೇಕಾದರೂ ಕೊಡಿ ಅಥವಾ ಕರೆದು ಊಟ ಮಾಡಿಸಿ, ಅದು ಬೇರೆ. ಬಟ್ ನೈಟ್ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಗಿಣ್ಣನ್ನು ಕೊಡಬೇಡಿ. ಇದನ್ನು ನೀವು ಮೈಂಡಲ್ಲಿ ಇಟ್ಕೊಳ್ಳಿ. ಆ ಥರ ನೀವು ಕೊಟ್ರಿ ಅಂತ ಹೇಳಿದ್ರೆ ನಿಮ್ಮನೆಯ ಒಂದು ಸಂಪತ್ತು ಕಡಿಮೆ ಆಗ್ತಾ ಹೋಗುತ್ತೆ ಅಂತ. ಗಿಣ್ಣನ್ನು ಹೊನ್ನಿಗೆ ಹೋಲಿಸ್ತಾ ಇದ್ದಾರೆ, ಅಂದರೆ ಬಂಗಾರಕ್ಕೆ ಹೋಲಿಸ್ತಾ ಇದ್ದಾರೆ. ಬಂಗಾರ ಕೊಟ್ಟರು ಕೂಡ ಗಿಣ್ಣ ಸಿಗಲ್ಲ ಅನ್ನುವಂಥ ಒಂದು ಗಾದೆ ಮಾತೇ ಇದೆ. ಸೊ ಅಷ್ಟೊಂದು ಪವಿತ್ರತೆಯನ್ನು ಪಡೆದಿರುವಂಥ ಈ ಗಿಣ್ಣವನ್ನು ನಾವು ಏನಾದರೂ ಹೊರಗೆ ನೈಟ್ ಸಮಯದಲ್ಲಿ ಕೊಟ್ವಿ ಅಂತ ಹೇಳಿದ್ರೆ ನಮ್ಮ ಸಿರಿ ಸಂಪತ್ತು ಕಡಿಮೆ ಆಗ್ತಾ ಹೋಗುತ್ತೆ ಅನ್ನುವಂಥದ್ದು. ಸೊ ಹಾಗಾಗಿ ಗಿಣ್ಣನ್ನು ಯಾವುದೇ ಕಾರಣಕ್ಕೂ ನೈಟ್ ಸಮಯದಲ್ಲಿ ಯಾರಿಗೂ ಕೊಡಬಾರ್ದು ಅಂತ. ಇನ್ನು ನಿಂಬೆ ಹಣ್ಣನ್ನು ಕೊಡಬಾರ್ದು. ನಿಂಬೆಹಣ್ಣು ಕೂಡ ಅಷ್ಟೇ ಲಕ್ಷ್ಮಿಯ ಒಂದು ಪ್ರತೀಕ ಅಂತ ಹೇಳ್ತೀವಿ. ಲಕ್ಷ್ಮಿಯನ್ನು ಆಹ್ವಾನ ಮಾಡಲಿಕ್ಕಾಗಿರ್ಬೋದು, ಲಕ್ಷ್ಮಿಯನ್ನು ನಮ್ಮನೆಗೆ ಯಾವುದೇ ಥರದ ಕೆಟ್ಟ ದೃಷ್ಟಿ ಬರದೇ ಇರಲಿ ಅನ್ನುವಂಥ ಕಾರಣಕ್ಕಾಸಿ ಆಗಿರ್ಬೋದು, ಒಂದು ಸಕಾರಾತ್ಮಕವಾದಂಥ ಚಿಂತನೆಗೋಸ್ಕರ ನಾವು ಜಾಸ್ತಿ ನಿಂಬೆಹಣ್ಣನ್ನು ಬಳಸ್ತಾ ಇರ್ತೀವಿ. ನಕಾರಾತ್ಮಕತೆಯನ್ನು ಹೋಗ್ಲಾಡಿಸ್ಲಿಕ್ಕೋಸ್ಕರ ನಾವು ಇದನ್ನು ಬಳಸ್ತಾ ಇರ್ತೀವಿ. ಸೊ ಹಾಗಾಗಿ ನಿಂಬೆಹಣ್ಣನ್ನು ಕೂಡ ಯಾವುದೇ ಕಾರಣಕ್ಕೂ ನೈಟ್ ಸಮಯದಲ್ಲಿ ಯಾರಿಗೂ ಕೂಡ ಕೊಡಬಾರ್ದು. ಇನ್ನು ಉಪ್ಪಾಗಿರ್ಬೋದು ಮತ್ತು ಉಪ್ಪಿನಕಾಯಿ ಆಗಿರ್ಬೋದು. ಈಗ ಪಕ್ಕದ ಮನೆಯವರು ಅಂದ ತಕ್ಷಣವೇ ನಾವು ಉಪ್ಪಿನಕಾಯಿಯನ್ನು ಕೊಡುವಂಥದ್ದಾಗಿರ್ಬೋದು, ಅವ್ರ ಮನೆಯಿಂದ ಇಸ್ಕೊಂಡು ಬರುವಂಥದ್ದಾಗಿರ್ಬೋದು ಮಾಡ್ತಾ ಇರ್ತೀವಿ. ಸೊ ಇದು ಕೂಡ ನೆನಪಲ್ಲಿಟ್ಕೊಳ್ಳಿ. ನೀವು ಡೇ ಟೈಮಲ್ಲಿ ಬೇಕಾದರೆ ಕೊಟ್ಕೊಳ್ಳಿ, ಆದರೆ ನೈಟ್ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಉಪ್ಪಿನಕಾಯಿಯನ್ನು ಕೊಡುವಂಥದ್ದಾಗಿರ್ಬೋದು ಅಥವಾ ಉಪ್ಪನ್ನು ಕೊಡುವಂಥದ್ದಾಗಿರ್ಬೋದು, ಇದನ್ನು ಕೂಡ ನೀವೇನು ಮಾಡಬೇಕಾಗತ್ತೆ, ಖಂಡಿಸಬೇಕಾಗತ್ತೆ, ಅಂದರೆ ಅವಾಯ್ಡ್ ಮಾಡಲೇಬೇಕಾಗತ್ತೆ, ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಇನ್ನು ಅರಿಶಿಣ ಮತ್ತು ಕುಂಕುಮ. ಈ ಅರಿಶಿಣ ಕುಂಕುಮವನ್ನು ಮುತ್ತೈದೆಯರು ಏನಾದರೂ ನಿಮ್ಮ ಮನೆಗೆ ಮುಸ್ಸಂಜೆ ಸಮಯದಲ್ಲಿ ಬಂದರು ಅಂತಂದರೆ ಯಾವುದೇ ಕಾರಣಕ್ಕೂ ಅವರಿಗೆ ಅರಿಶಿಣ ಕುಂಕುಮವನ್ನು ಹಚ್ಚದೆ ಕಳಿಸ್ಬಾರ್ದು, ಇದು ನೆನಪಿರಲಿ. ಆದರೆ ಅರಿಶಿಣ ಕುಂಕುಮವನ್ನು ಯಾವುದೇ ಕಾರಣಕ್ಕೂ ಅವ್ರ ಮನೆಗೆ ಕೊಟ್ಟು ಕಳಿಸುವಂಥದ್ದು ಮಾಡಬಾರ್ದು. ಇವಾಗ ಪಟ್ಟಣದಲ್ಲಿ ಅಥವಾ ಯಾವುದೋ ಒಂದು ಬಟ್ಲಲ್ಲೋ ಈ ಥರ ಹಾಕಿ ಕೊಡ್ತಿರ್ತೀವಲ್ವ, ಆ ಥರ ಕೊಡಬಾರ್ದು ಅನ್ನುವಂಥದ್ದು. ಮಾರಲಿಕ್ಕೂ ಕೂಡ ತರಲ್ಲ. ನೈಟ್ ಸಮಯದಲ್ಲಿ ಒಂದೊಂದು ಶಾಪಲ್ಲಿ, ಕಿರಾಣಿ ಶಾಪ್ಗಳಲ್ಲಿ ಅರಿಶಿಣ ಕುಂಕುಮವನ್ನು ನೈಟ್ ಸಮಯದಲ್ಲಿ ಮಾರಾಟನೂ ಕೂಡ ಮಾಡ್ತಾ ಇರಲ್ಲ. ಸೊ ಹಾಗಾಗಿ ಅರಿಶಿಣ ಕುಂಕುಮವನ್ನು ಕೂಡ ಯಾವುದೇ ಕಾರಣಕ್ಕೂ ನೈಟ್ ಸಮಯದಲ್ಲಿ ಯಾರಿಗೂ ನೀವು ಹೊರಗಡೆ ಕೊಡಬಾರ್ದು. ಆದರೆ ಮುತ್ತೈದೆಯರು ನಿಮ್ಮ ಮನೆಗೆ ಬಂದರು ಅಂತಂದರೆ ಅವರಿಗೆ ಮುಸ್ಸಂಜೆ ಸಮಯದಲ್ಲಿ ಅವರೇನಾದರೂ ಬಂದರು ಅಂದರೆ ಅವರಿಗೆ ಅರಿಶಿಣ ಕುಂಕುಮವನ್ನು ಹಚ್ಚದೆ ಹಾಗೆ ಕಳಿಸ್ಬಾರ್ದು, ಇದು ಕೂಡ ನೆನಪಿರಲಿ. ಆಕೆ ಶ್ರೀಲಕ್ಷ್ಮಿಯ ಒಂದು ಸ್ವರೂಪಳಾಗಿರ್ತಾಳೆ. ಮುತ್ತೈದೆ ನಮ್ಮ ಮನೆಗೆ ಬಂದಿದ್ದಾಳೆ ಅಂದರೆ ದೇವತೆಯೇ ನಮ್ಮ ಮನೆಗೆ ಬಂದ ಹಾಗೆ ಅನ್ನುವಂಥದ್ದು. ಸೊ ಹಾಗಾಗಿ ಆಕೆಗೆ ಅರಿಶಿಣ ಕುಂಕುಮವನ್ನು ಹಚ್ಚಬೇಕಾಗತ್ತೆ. ಇನ್ನು ಅರಿಶಿಣ ಕುಂಕುಮವನ್ನು ನೀವೇನಾದರೂ ಕೊಟ್ರಿ ಅಂತಂದರೆ ನಿಮ್ಮ ಮನೆಯಲ್ಲಿರುವಂಥ ಶ್ರೀಲಕ್ಷ್ಮಿಯ ಒಂದು ಸೌಭಾಗ್ಯ ಬೇರೆ ಕಡೆ ಹೋಗ್ಬಿಡತ್ತೆ ಅನ್ನುವಂಥದ್ದು. ಸೊ ಹಾಗಾಗಿ ನೀವು ಬೇರೆನೂ ಕೂಡ ಯಾರಿಗೂ ಕೂಡ ಕೊಡ್ತಾ ಹೋಗಬಾರ್ದಾಗತ್ತೆ. ಇನ್ನು ಎಣ್ಣೆಯನ್ನು ಕೊಡ್ತಾ ಇರ್ತಾರೆ. ಸೊ ಎಣ್ಣೆಯನ್ನು ಕೂಡ ಅಷ್ಟೇ ನೈಟ್ ಸಮಯದಲ್ಲಿ ಯಾರಿಗೂ ಕೂಡ ಕೊಡಬಾರ್ದು. ನೈಟ್ ಎಣ್ಣೆನ ತರಬಾರ್ದು ಅಂತಲೂ ಕೂಡ ಹೇಳ್ತಾರೆ. ಹಾಗೆ ನಾವು ಯಾರಿಗೂ ಕೂಡ ಕೊಡಲೂಬಾರ್ದು ಅನ್ನುವಂಥದ್ದು ಕೂಡ. ಈ ಎಣ್ಣೆಯನ್ನು ನಾವು ಇವಾಗ ಅಕ್ಕಪಕ್ಕದ ಮನೆಯವರು ಯಾರು ಇಸ್ಕೊಳ್ತಾರೆ ಅಂತ ಅನ್ಬೋದು. ಸೊ ಸಾಮಾನ್ಯವಾಗಿ ಏನೋ ಎಮರ್ಜೆನ್ಸಿ ಇರುತ್ತೆ, ಅಥವಾ ಮನೆಯಲ್ಲಿ ಖಾಲಿ ಆಗಿಬಿಟ್ಟಿರತ್ತೆ, ಅಥವಾ ಒಂದು ಕಡ ರೂಪದಲ್ಲಿ ಸ್ವಲ್ಪ ಒಂದು 1/4 kg ಅಥವಾ ಒಂದು ಲೋಟದಷ್ಟು ಹೀಗೆ ಇಸ್ಕೊಳ್ತಾ ಇರ್ತಾರೆ. ಸೊ ಆ ಥರದ್ದು ಕೂಡ ಅವಾಯ್ಡನ್ನು ಮಾಡಬೇಕಾಗತ್ತೆ. ಸೊ ಇದನ್ನು ಕೂಡ ನೀವು ನೆನಪಲ್ಲಿಟ್ಕೋಬೇಕು. ನೆಕ್ಸ್ಟು ಕಾವಲಿಗಳು. ಈ ದೋಸೆ ಮಾಡುವಂಥ ಕಾವಲಿ ಆಗಿರ್ಬೋದು, ಪಡ್ಡು ಮಾಡುವಂಥ ಕಾವಲಿ, ಚಪಾತಿ ಮಾಡುವಂಥ ಕಾವಲಿ ಆಗಿರ್ಬೋದು, ಅಥವಾ ಚಪಾತಿ ಮಾಡುವಂಥ ಮಣೆ ಆಗಿರ್ಬೋದು. ಇವನ್ನು ಕೂಡ ಏನಾದರೂ ಫಂಕ್ಷನ್ ಇತ್ತು ಅಂತ ಹೇಳಿದರೆ, ಈಗ ದೊಡ್ಡ ಪ್ರಮಾಣದಲ್ಲಿ ಚಪಾತಿ ಮಾಡ್ತಾ ಇರ್ತಾರೆ, ಅಥವಾ ಯಾವುದೋ ಹೋಳಿಗೆಯನ್ನು ಮಾಡ್ತಾ ಇರ್ತಾರೆ, ಅಥವಾ ಏನೋ ಒಂದು ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ನಮಗೆ ಲತ್ತಣಿಗೆ ಆಗಿರ್ಬೋದು, ಅಥವಾ ಮಣೆ ಆಗಿರ್ಬೋದು, ಅಥವಾ ಹಂಚುಗಳಾಗಿರ್ಬೋದು ಬೇಕಾಗಿರುತ್ತೆ. ಅವುಗಳನ್ನು ನೀವು ಅಡ್ವಾನ್ಸ್ ಆಗಿಯೇ ಡೇ ಟೈಮಲ್ಲೇ ಅಕ್ಕಪಕ್ಕದ ಮನೆಯಿಂದ ಸಂಗ್ರಹ ಮಾಡಿ ಇಟ್ಕೊಳ್ಬೇಕು. ಇನ್ ಕೇಸ್ ನಿಮಗೆ ರಾತ್ರಿ ಆಯಿತು ಅಂತಂದರೆ ಅವರು ನಿಮಗೆ ಕೊಡಲ್ಲ. ಸೊ ಹಾಗೆಯೇ ಯಾರೂ ಕೂಡ ಕೊಡಬಾರ್ದು ಕೂಡ. ಅವೆಲ್ಲವೂ ಕೂಡ ಶ್ರೀಲಕ್ಷ್ಮಿಯ ಒಂದು ಪ್ರತೀಕ. ಹಾಗಾಗಿ ಅವನ್ನೆಲ್ಲವನ್ನು ಕೂಡ ಕೊಟ್ಟರೆ ಅಂತಂದರೆ ನಿಮ್ಮ ಮನೆಗೆ ಧನ ಸಂಪತ್ತು ಅನ್ನುವಂಥದ್ದು ಕಡಿಮೆ ಆಗುತ್ತೆ ಅನ್ನುವಂಥದ್ದು. ಆ ಉದ್ದೇಶಕ್ಕೆ ಹಂಚಾಗಿರ್ಬೋದು, ಅಥವಾ ಇದು ತವಾ ಅಂತ ಹೇಳ್ತೀವಲ್ಲ ಅವುಗಳಾಗಿರ್ಬೋದು, ಮತ್ತು ಲತ್ತಣಿಗೆ ಮತ್ತು ಮಣೆ ಇವೆಲ್ಲವನ್ನು ಕೂಡ ಯಾವುದೇ ಕಾರಣಕ್ಕೂ ಕೊಡಬಾರ್ದು ಅಂತ. ಇನ್ನು ಬೆಲ್ಲ ಮತ್ತು ಸಕ್ಕರೆ ಇವುಗಳನ್ನು ಕೂಡ ಅಷ್ಟೇ ಯಾವುದೇ ಕಾರಣಕ್ಕೂ ನೈಟ್ ಸಮಯದಲ್ಲಿ ಬೇರೆಯವ್ರ ಮನೆಗೆ ಕೊಡಬಾರ್ದು. ಬೆಲ್ಲವಾಗಿರ್ಬೋದು ಅಥವಾ ಸಕ್ಕರೆ ಆಗಿರ್ಬೋದು, ಇದನ್ನು ಕೂಡ ಕೊಡಬಾರ್ದು ಅಂತ. ಹಾಗೆ ನಾವು ಮನೆಗೆ ಖರೀದಿ ಮಾಡಿ ತರುವಾಗ ಉಪ್ಪು ಮತ್ತು ಎಣ್ಣೆ ಎರಡನ್ನು ಒಟ್ಟಿಗೆ ತರಬಾರ್ದು ಅಂತ ಹೇಳ್ತಾರೆ. ಸೊ ಉಪ್ಪು ಮತ್ತು ಎಣ್ಣೆಯನ್ನು ಒಟ್ಟಿಗೆ ಯಾವುದೇ ಕಾರಣಕ್ಕೂ ಮನೆಗೆ ತರಬಾರ್ದು, ಇದು ಕೂಡ ನೆನಪಿರಲಿ. ಇದಾದಮೇಲೆ ನಾವು ಅಳತೆ ಮಾಡುವಂಥ ಪ್ರಮಾಣದ ಒಂದು ವಸ್ತುಗಳಿರ್ತವೆ. ನಾವು ನಮ್ಮಲ್ಲಿ ಯೂಸ್ ಮಾಡುವಂಥದ್ದು ಚಟಾಕ್ ಆಗಿರ್ಬೋದು, ಸೇರಾಗಿರ್ಬೋದು, ಗಿದ್ನ ಆಗಿರ್ಬೋದು, ಇವುಗಳೆಲ್ಲವನ್ನು ಕೂಡ ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಈಗ ಏನು ಅಳತೆ ಮಾಡೋದಿರತ್ತೆ, ಸೊ ಆವಾಗ ನಾವು ಅಕ್ಕಪಕ್ಕದ ಮನೆಯವರು ಏನೋ ಅಳತೆ ಮಾಡೋಕ್ಕೋಸ್ಕರ ಬಂದುಬಿಟ್ಟು ಚಟಾಕನ್ನು ಕೊಡಿ ಅಂತ ಕೇಳುವಂಥದ್ದು, ಅಥವಾ ಗಿದ್ನ ಕೊಡಿ ಅಂತ ಕೇಳುವಂಥದ್ದು, ಸವಾ ಸೇರನ್ನು ಕೊಡಿ ಅಂತ ಕೇಳುವಂಥದ್ದು ಮಾಡ್ತಿರ್ತಾರೆ. ಸೊ ಆ ಅಂಥ ಅಳತೆ ಮಾಡುವಂಥ ಪ್ರಮಾಣಗಳು ಏನಿರ್ತಾವಲ್ವ ಅವುಗಳನ್ನು ಕೂಡ ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಅವುಗಳಲ್ಲಿ ಲಕ್ಷ್ಮೀ ದೇವಿಯ ಒಂದು ಆಹ್ವಾನ ಇರುತ್ತೆ ಅಂತ, ಲಕ್ಷ್ಮೀ ದೇವಿ ಇರ್ತಾಳೆ ಅನ್ನುವಂಥದ್ದು. ಸೊ ಹಾಗಾಗಿ ಅವುಗಳನ್ನು ಯಾವುದೇ ಕಾರಣಕ್ಕೂ ಕೊಡಬಾರ್ದು. ನಾವು ಅದನ್ನು ಪ್ರತಿ ಒಂದು ದೀಪಾವಳಿಗೂ ಕೂಡ ಸವಾ ಸೇರಲ್ಲಿ ದವಸ ಧಾನ್ಯವನ್ನು ಇಟ್ಟು ಆಕೆಯನ್ನು ಪೂಜೆ ಮಾಡ್ತಾ ಇರ್ತೀವಿ. ಅಂದರೆ ಲಕ್ಷ್ಮೀ ದೇವಿ ಅಂತ ಹೇಳಿ ನಾವು ಆಕೆಯನ್ನು ಕೂರಿಸ್ಬಿಟ್ಟು ಪೂಜೆ ಮಾಡ್ತಾ ಇರ್ತೀವಿ, ಹಟ್ಟಿಯಲ್ಲಿ ಇಟ್ಟು ಪೂಜೆ ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರ ಅದು ಕೂಡ ಲಕ್ಷ್ಮಿಯ ಒಂದು ಪ್ರತೀಕ ಆಗಿರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವೇನು ಮಾಡಬಾರ್ದು, ಈ ಒಂದು ಅಳತೆ ಪ್ರಮಾಣದಲ್ಲಿರುವಂಥ ಸೇರಾಗಿರ್ಬೋದು, ಚಟಾಕಾಗಿರ್ಬೋದು ಅಥವಾ ಸವಾ ಸೇರಾಗಿರ್ಬೋದು, ಗಿದ್ನಗಳಾಗಿರ್ಬೋದು, ಇವುಗಳನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಕೊಡಬಾರ್ದು ಅನ್ನುವಂಥದ್ದು. ಇದಿಷ್ಟು ಇವತ್ತಿನ ಒಂದು ವಿಡಿಯೋದಲ್ಲಿ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಈ ಎಲ್ಲ ವಸ್ತುಗಳನ್ನು ನಿಮಗೆ ಎಂಥದ್ದೇ ಪರಿಸ್ಥಿತಿ ಬಂದರೂ ಕೂಡ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ಬೆಳಗ್ಗೆ ಹಗಲು ಸಮಯದಲ್ಲಿ ಇವನ್ನೆಲ್ಲವನ್ನು ಕೂಡ ನೀವು ಬೇಕಾದರೆ ಕೊಡ್ತಾ ಹೋಗಿ. ಇದಿಷ್ಟು ಈ ವಿಡಿಯೋದಲ್ಲಿ ಇರುವಂಥದ್ದು. ವಿಡಿಯೋ ಸ್ವಲ್ಪನಾದರೂ ಉಪಯುಕ್ತ ಅನಿಸಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.